ಒಂದು ಕಡೆ ಶೂಟಿಂಗ್ ನಡೀತಾ ಇದೆ, ಶೂಟ್ ಆದಾಗ ನನ್ನ ಪ್ಯಾಂಟನ್ನು ಎಳೆದ್ಬಿಟ್ಟು ತಮಾಷೆ ನೋಡಿ, ನಾನು ಆಮೇಲೆ ಗೊತ್ತಾಯ್ತು ಅವನಿಗೆ ನಾನು ಆ ಥರದವನಲ್ಲ, ಅಂದರೆ ತುಂಬ ಸೀರಿಯಸ್ ವ್ಯಕ್ತಿ ಅಂತ. ಅಲ್ಲಿಂದ ಸ್ನೇಹಿತರಾದವರು ಇವತ್ತಿಗೂ ಜೊತೆಲೇ ಇದ್ವಿ ಸರ್. ಆ ಕಾಲದ ಸಿನಿಮಾಗಳನ್ನು, ರಾಜ್ಕುಮಾರ್ ಅವ್ರ ಸಿನಿಮಾ ಆಗಲಿ ಅಥವಾ ಈ ಎಲ್ಲ ನಾಯಕರುಗಳು, ವಿಷ್ಣುವರ್ಧನ್ ಸರ್ ಸಿನಿಮಾಗಳಾಗಲಿ, ಆಗಿನ ಎಲ್ಲ ನಾಯಕರುಗಳು ಮಾಡಿದಂಥ ಸಿನಿಮಾ, ನಿರ್ದೇಶಕರುಗಳು ಮಾಡ್ತಿದ್ದಂಥ ಸಿನಿಮಾಗಳು ಥಿಯೇಟ್ರಲ್ಲೂ ಸಕ್ಸಸ್ ಆಗ್ತಿತ್ತು, ಪ್ರಶಸ್ತಿ ವಿಚಾರದಲ್ಲೂ ಸಕ್ಸಸ್ ಆಗ್ತಿತ್ತು, ಕಲಾತ್ಮಕವಾಗೂ ಕಾಣ್ತಿತ್ತು ಸಿನಿಮಾಗಳು.
ಹೌದು.
ಆ ಥರದ ಸಿನಿಮಾಗಳನ್ನು ನನಗೆ ತುಂಬ ನಂಬಿಕೆ ಇಟ್ಕೊಂಡ್ರು ಸರ್ ನಾನು.
ಹ್ಮ್ ಹ್ಮ್
ಸೊ ಹೀಗೆ ಜರ್ನಿ ಆರಂಭವಾಗಿ ಎರಡು ಸಾವಿರದ ಐದರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಸರ್ ನನಗೆ. ನಾನು ಒಂದು ಒಂದು ಸಿನಿಮಾ ಒಂದು ಹಾಡೋದು, ಅದನ್ನು ಆರ್ಡ್ರ್ ಮಾಡಿಸ್ ಬಂದಿದ್ದೆ B S Kemparaj sir assistant ಕೈಲಿ.
ಹ್ಮ್.
ಬೆಳಗ್ಗೆ ಮಾರನೇ ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಹೋಗಿ ನೋಡಿದಾಗ ಅದು ಆರ್ಡ್ರೇ ಚೇಂಜ್ ಆಗಿತ್ತದು.
ಓ.
ನಾನು ಸರ್ ಹಿಂಗೆ ಶೂಟ್ ಮಾಡಿರೋದು ಅವರು ಕೊರಿಯೋಗ್ರಾಫರು, ಕೊರಿಯೋಗ್ರಾಫರ್ ಶೂಟ್ ಮಾಡಿದ್ದನ್ನೆಲ್ಲ ನಾವು ಹಾಕೋಕ್ಕಾಗುತ್ತಾ ಅಂದರು. ಆಮೇಲೆ ನೋಡಿದಾಗ ಕರೆಕ್ಟ್ ಅನ್ನಿಸ್ತು ಇವ್ರು ಮಾಡಿರೋದು. ಆವಾಗ ಯೋಚನೆ ಮಾಡಿದೆ, ಎಡಿಟ್ರಿಗೆ ಎಂಥ ಎಷ್ಟೆಲ್ಲ ಶಕ್ತಿ ಇರುತ್ತೆ ಅಂತ. ಮಗನಿಗೆ ಜಾತ್ರೆ ತೋರಿಸ್ಬೇಕಾದ್ರೆ ಹೆಗಲ ಮೇಲೆ ಕೂರಿಸ್ಕೊಂಡು ತೋರಿಸ್ತಾರಲ್ಲ, ಈ ರಮೇಶ್ ಬಾಬು, ಸುಚೇಂದ್ರ ಪ್ರಸಾದ್ ಅವರು ಮತ್ತು ಇನ್ನೊಬ್ಬರು ಪಿ we are ಸ್ವಾಮಿ ಅಂತ ನನ್ನ ಸ್ನೇಹಿತ ಸರ್. ಆತ ನನಗೆ ಮಾರಿಕಣಿವೆ ರಹಸ್ಯದಲ್ಲಿ ಪರಿಚಯವಾದವನು. ಮೊದಲಿಗೆ ಜಗಳವಾಯಿತು ನನಗೂ ಅವನಿಗೆ. ಜಗಳ ಯಾಕೆ ಅಂತಂದರೆ ಅವನು ತುಂಬ ಕೀಟ್ಲೆ ಮಾಡ್ತಾಯಿದ್ದ. ಒಂದು ಕಡೆ ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ಮಾಡಬೇಕಾದಾಗ ನನ್ನ ಪ್ಯಾಂಟನ್ನು ಎಳೆದ್ಬಿಟ್ಟು ತಮಾಷೆ ನೋಡಿ, ನಾನು ಆಮೇಲೆ ಗೊತ್ತಾಯ್ತು ಅವನಿಗೆ ನಾನು ಆ ಥರದವನಲ್ಲ, ಅಂದರೆ ತುಂಬ ಸೀರಿಯಸ್ ವ್ಯಕ್ತಿ ಅಂತ. ಅಲ್ಲಿಂದ ಸ್ನೇಹಿತರಾದವರು ಇವತ್ತಿಗೂ ಜೊತೇಲೇ ಇದ್ವಿ ಸರ್. ಆತನೂ ಅಷ್ಟೇ, ನೀನು ಹಿಂಗಾಗಬೇಕು, ನೀನು ಹಂಗೆ ಬೆಳಿಬೇಕು ಅಂತೇಳಿ ತುಂಬ ಆಸೆ ಇದು ಮಾಡ್ತಾನೆ. ಸೊ ನನ್ನ ಜರ್ನಿನಲ್ಲಿ ಈ ಮೂರು ವ್ಯಕ್ತಿಗಳು, ನಾನು ಈ ಮೂರು ವ್ಯಕ್ತಿಗಳನ್ನು ನೆನೆಸ್ಕೊಳ್ಬೇಕು. ಇದ್ರ ಜೊತೆಗೆ ಕೃಷ್ಣೇಗೌಡರು, ಕನ್ನಡ ವಾಣಿಜ್ಯ ಮಂಡಳಿ ಅಧ್ಯಕ್ಷರು, ಅವರು ಒಂದು ಸಿನಿಮಾ ಮಾಡ್ತಿದ್ರು, ದಾದಾಗಿರಿ ಅಂತ ಒಂದು ಸಿನಿಮಾ ಮಾಡ್ತಿದ್ರು. ಜೋ ಸೈಮನ್ ಅವರವರು ನಿರ್ದೇಶಕರು. ಅಲ್ಲಿಗೆ ನನ್ನನ್ನು ಅಸೋಸಿಯೇಟಾಗಿ ಕರ್ಕೊಂಡು ಆ ಸಿನಿಮಾದ ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾನೆ ಬಂದೆ. ಸೊ ಹಂಗೆ ಅದಾದ ಮೇಲೆ ಈಗಲೂ ಕೃಷ್ಣೇಗೌಡರ ಸಿನಿಮಾ ಎಡಿಟರ್ ನಾನೇ.
ಹ್ಮ್ ಹ್ಮ್.
ಲಚ್ಚಿ ಸಿನಿಮಾ ಆಗಿದೆ, ಅದಕ್ಕೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳೆಲ್ಲ, ಕಲ್ಕತ್ತಾದಲ್ಲಿ ಮೊದಲ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕನ್ನಡ ಸಿನಿಮಾಗೆ, ಲಚ್ಚಿ ಸಿನಿಮಾಗೆ, ಅದರ ಎಡಿಟ್ರು ಕೂಡ ನಾನೇ.
ಓಹೋ.
ಸೊ ಹಿಂದೆ ಈಗಲೂ ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ, ಅದರ ಬರವಣಿಗೆ, ಅದರ ಅವರ ಜೊತೆಗಾರನಾಗಿ ಬರವಣಿಗೆ ಮಾಡ್ತಾಯಿದ್ದೀನಿ. ಕೃಷ್ಣೇಗೌಡರು ಅವರು ಕೂಡ, ಅವ್ರನ್ನೂ ನಾನು ಈ ಕ್ಷಣದಲ್ಲಿ ನೆನೆಸ್ಕೊಳ್ಳೇಬೇಕು.
ಹ್ಞೂ.
ಇಂಥವ್ರು ತುಂಬ ಜನ ಇದ್ದಾರೆ ಸರ್. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಸೆಬಾಸ್ಟಿನ್ ಡೇವಿಡ್ ಅಂಥೇಳಿ ಒಬ್ಬರು ನಿರ್ದೇಶಕ ನಿರ್ಮಾಪಕರಿದ್ದಾರೆ ತುಂಬ ವರ್ಷದಿಂದ. ಅವರು ಒಂದು ಆ್ಯಡ್ ಏಜೆನ್ಸಿ ಇತ್ತು ಅವ್ರದ್ದು, ವಿ ಜಿ ಅಡ್ವರ್ಟೈಸಿಂಗ್ ಕಂಪ್ನಿ ಅಂತ. ನಾನು ಈ ಬಿಡುವಿನ ಸಮಯದಲ್ಲಿ ನನಗೆ ಅವರು ಆ್ಯಡ್ಗಳನ್ನ ಕೊಡೋರು, ಇದನ್ನು ಬರೆದ್ರು ಬರೆದು ಮಾಡಿಕೊಡಿ ನನಗೆ ಅಂತ. ಅದನ್ನು ಬರೆದು ಶೂಟ್ ಮಾಡಿ ಎಡಿಟ್ ಮಾಡಿ ಕೊಡೋವಂಥದ್ದು ನನ್ನ ಕಾಂಟ್ರಾಕ್ಟ್ ಆಗಿತ್ತು. ಇವತ್ತಿಗೂ ಮಾಡ್ತಾಯಿದ್ದೀನಿ ಸರ್ ಅದನ್ನು.
ಓ
ಅವರು ಅಡ್ವರ್ಟೈಸ್ಗಳನ್ನ ಮಾಡ್ತಾನೆ ಇದ್ದಾರೆ, ಇವತ್ತಿಗೂ ನಾನು ಮಾಡ್ತಾಯಿದ್ದೀನಿ ಇದ್ರ ಜೊತೆಗೆ. ಯಾಕಂದರೆ ಈ ಕಮರ್ಷಿಯಲ್ ಸಿನಿಮಾ ಇದಕ್ಕೆ ಹೋಗಲೇ ಇಲ್ಲ, ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಹೊಡಿ ಬಡಿ ಕಡಿ ಆ ಥರದಕ್ಕಿಂತಲೂ ಈ ಥರದ ಕ ಪ್ಯಾರಲಲ್ ಸಿನಿಮಾಗಳು ಇದು ಕೂಡ.
ಪ್ಯಾರಲಲ್ ಸಿನಿಮಾ.
ಯಾಕಂದರೆ ಈಗ ಪುಟ್ಟಣ್ಣ ಕಣಗಾಲ್ ಅವರ ಕಾಲದ ಆ ಕಾಲದ ಸಿನಿಮಾಗಳನ್ನು, ರಾಜ್ಕುಮಾರ್ ಅವ್ರ ಸಿನಿಮಾ ಆಗಲಿ ಅಥವಾ ಈ ಎಲ್ಲ ನಾಯಕರುಗಳು, ವಿಷ್ಣುವರ್ಧನ್ ಸರ್ ಸಿನಿಮಾಗಳಾಗಲಿ, ಆಗಿನ ಎಲ್ಲ ನಾಯಕರುಗಳು ಮಾಡಿದಂಥ ಸಿನಿಮಾ, ನಿರ್ದೇಶಕರುಗಳು ಮಾಡ್ತಿದ್ದಂಥ ಸಿನಿಮಾಗಳು ಥಿಯೇಟ್ರಲ್ಲೂ ಸಕ್ಸಸ್ ಆಗ್ತಿತ್ತು, ಪ್ರಶಸ್ತಿ ವಿಚಾರದಲ್ಲೂ ಸಕ್ಸಸ್ ಆಗ್ತಿತ್ತು, ಕಲಾತ್ಮಕವಾಗೂ ಕಾಣ್ತಿತ್ತು ಸಿನಿಮಾಗಳು.
ಹೌದು.
ಆ ಥರದ ಸಿನಿಮಾಗಳನ್ನು ನನಗೆ ತುಂಬ ನಂಬಿಕೆ ಇಟ್ಕೊಂಡ್ರು ಸರ್ ನಾನು.
ಹ್ಞೂ ಹ್ಞೂ
ಸೊ ಹೀಗೆ ಜರ್ನಿ ಆರಂಭವಾಗಿ ಎರಡು ಸಾವಿರದ ಐದರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಸರ್ ನನಗೆ.
ಹ್ಞೂ.
ಒಂದು ಗಾಡಿ ಒಂದು ಗಾಡಿನಲ್ಲಿ ಸುಜುಕಿ ಸಾಮುರಾಯ್ ಗಾಡಿ ಇತ್ತು. ಅದರಲ್ಲಿ ಹೋಗ್ತಾ ಇರಬೇಕಾದಾಗ ಒಂದು ಲಾರಿ ಹೊಡ್ಕೊಂಡು ಒಂದು ಇನ್ನೂರು ಮೀಟ್ರ್ ನನ್ನನ್ನು ಎಳ್ಕೊಂಡು ಹೋಗುತ್ತೆ.
ಅಯ್ಯಯ್ಯೋ.
ಇದು ಮೂರು ಪೀಸ್ ಆಗಿದೆ, ಇಲ್ಲಿಂದ ಗ್ರಾಫ್ಟ್ ಆಗಿರೋದು ಅದು.
ಹ್ಞೂ
ನನಗದು ಯಾವತ್ತೂ ತಲೆಗೆ ಹೋಗಲೇ ಇಲ್ಲ. ಬಟ್ ಆ ಕ್ಷಣ ಅಂತೂ ನನ್ನ ನನ್ನ ಅಣ್ಣಂದ್ರನ್ನ, ನನ್ನ ತಂದೆ ತಾಯಿನ ನೆನೆಸ್ಕೊಳ್ಳೇಬೇಕು. ನನ್ನನ್ನು ಮಗು ಎರಡನೇ ಜನ್ಮ ಸರ್ ನನಗದು. ಮಗು ಥರ ನೋಡಿಕೊಂಡು ನನ್ನನ್ನು ಮತ್ತೆ ತಂದು ಹಿಂಗೆ ನಿಲ್ಲಿಸಿದ್ರು. ಸೊ ಅದೊಂದು ಘಟನೆ ನಾನು ಸಿನಿಮಾದಿಂದ ಹಿಂದೆ ಸರಿಯೋಕ್ಕೂ ಕಾರಣ ಆಯಿತು.
ಹ್ಞೂ ಹ್ಞೂ
ತುಂಬ ಹೆಚ್ಚೊತ್ತು ನಿಂತ್ಕೊಳ್ಳೋಕ್ಕಾಗಲ್ವೇನೋ ಆ ಥರದ್ದೆಲ್ಲ ಶುರುವಾಯಿತು. ಸೊ ನಾನು ಯಾವಾಗಲೂ ಒಬ್ಬ ನಿರ್ದೇಶಕನಾಗೋನಿಗೆ ಎಡಿಟಿಂಗ್ ಗೊತ್ತಿರಬೇಕು ಅನ್ನೋದನ್ನು ಮೊದಲಿಂದನೇ ಅರ್ಥಕೊಂಡೇ ಬಂದಿದ್ದೆ ಸರ್.
ಹ್ಞೂ
ಹಾಗಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನನ್ನನ್ನು ಒಳಗಡೆ ಬಿಟ್ಕೋತಾ ಇರಲಿಲ್ಲ ಯಾರನ್ನು. ಅಸಿಸ್ಟೆಂಟ್ ಡೈರೆಕ್ಟರ್ಗಳ ಆಲ್ಮೋಸ್ಟು ಎಡಿಟಿಂಗ್ಗೆ ಬಿಟ್ಕೊಳ್ತಾ ಇರಲಿಲ್ಲ. ಅಂಥದ್ರಲ್ಲಿ ನಾನು ಬಲವಂತವಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ ಪಕ್ಕದಲ್ಲಿ ಕೂತ್ಕೋತಾ ಇದ್ದೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ. ಹಾಗೆ ನನಗೆ ಎಡತಾಕ್ದವರು ಅಂದರೆ ಬಿ ಎಸ್ ಕೆಂಪರಾಜ್ ಸರ್.
ಹ್ಞೂ
ಅವ್ರನ್ನ ನಾನು ಈ ಕ್ಷಣದಲ್ಲಿ ನೆನೆಸ್ಕೊಳ್ಳೇಬೇಕು. ಯಾಕಂದರೆ ಅವರು, ನಾನು ಒಂದು ಒಂದು ಸಿನಿಮಾ ಒಂದು ಹಾಡೋದು, ಅದನ್ನು ಆರ್ಡ್ರ್ ಮಾಡಿಸ್ ಬಂದಿದ್ದೆ B S Kemparaj sir assistant ಕೈಲಿ.
ಹ್ಞೂ.
ಬೆಳಗ್ಗೆ ಮಾರನೇ ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಹೋಗಿ ನೋಡಿದಾಗ ಅದು ಆರ್ಡ್ರೇ ಚೇಂಜ್ ಆಗಿತ್ತದು.
ಓ
ನಾನು ಸರ್ ಹಿಂಗೆ ಶೂಟ್ ಮಾಡಿರೋದು ಅವರು ಕೊರಿಯೋಗ್ರಾಫರು, ಕೊರಿಯೋಗ್ರಾಫರ್ ಶೂಟ್ ಮಾಡಿದ್ದನ್ನೆಲ್ಲ ನಾವು ಹಾಕೋಕ್ಕಾಗುತ್ತಾ ಅಂದರು. ಆಮೇಲೆ ನೋಡಿದಾಗ ಕರೆಕ್ಟ್ ಅನ್ನಿಸ್ತು ಇವ್ರು ಮಾಡಿರೋದು.
ಹ್ಞೂ
ಆವಾಗ ಯೋಚನೆ ಮಾಡಿದೆ, ಎಡಿಟ್ರಿಗೆ ಎಂಥ ಎಷ್ಟೆಲ್ಲ ಶಕ್ತಿ ಇರುತ್ತೆ ಅಂತ. ಅಂದರೆ ಒಂದು ಏನು ನೋಡೋವಂಥ ಒಂದು ಕಥೆಯನ್ನು ನೋಡೋವಂಥ ದೃಷ್ಟಿನೇ ಬೇರೆ ಕೋನದಲ್ಲಿ ನೋಡ್ಬೋದು, ಬದಲಾಯಿಸ್ಬೋದು ಅಂತ.
ಬದಲಾಯಿಸ್ಬಿಡ್ಬೋದು, ಬದಲಾಯಿಸ್
ನನಗೆ ಹ್ಯಾಟ್ಸ್ ಆಫ್ ಆ ವಿಚಾರಕ್ಕೆ ಬಿ ಎಸ್ ಕೆಂಪರಾಜ್ ಸರು ಸೇರಿದಂಗೆ ಹಲವಾರು ಎಡಿಟ್ರುಗಳು ನನಗೆ, ಪ್ರಸಾದ್ ಅಂತ ಒಬ್ಬ ಎಡಿಟ್ರು, ಇವರು ನನಗೆ ಬೇರೆ ಬೇರೆ ಥರದಲ್ಲಿ ನಾನು ನೋಡ್ತಾ ಹೋದೆ ಸರ್.
ಹ್ಮ್
ಅವ್ರಿಗೆ ನಾನು ಎಡಿಟ್ ಮಾಡ್ತೀನಿ ಅಂತ ಯಾವತ್ತೂ ಹೇಳ್ಕೊಳ್ಳೂ ಇಲ್ಲ. ಬೇಸಿಕ್ ಎಡಿಟ್ರಾಗಿ ನಾನು ಕೂತ್ಕೊಂಡಿದ್ದು ಅಂದರೆ ಸುಚೇಂದ್ರ ಪ್ರಸಾದ್ ಅವರೊಂದು ಡಾಕ್ಯುಮೆಂಟ್ರಿ ಒಂದು ಮೂರು ತಿಂಗಳ ಕಾಲ ತೊಗೊಂಬಿಟ್ಟು ತಳ್ಳಿಬಿಟ್ರು ಒಬ್ಬರು.
ಹ್ಮ್
ಇವತ್ತು ಬರ್ತೀನಿ ಸರ್, ಒಂದು ಒಂದೆರಡು ಶಾರ್ಟ್ ಇಡೋದು, ಆಮೇಲೆ ನೆಕ್ಸ್ಟ್ ಸರ್ ಅನ್ನೋದು. ಕಾದು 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 ಕೊನೆಗೆ ಬೇಜಾರಾಗಿ ಸರ್ ಎತ್ಕೊಳ್ಳಿ ಹಾರ್ಡ್ ಡಿಸ್ಕು, ಸಿಸ್ಟಮ್ ಹಾಕಿ ಅಂದೆ. ಏನು ಮಾಡ್ತೀರ? ನಾನು ಮಾಡ್ತೀನಿ. ಹೋಗಿ ಕೂತ್ಕೊಂಡು ನಾನೇ ಮಾಡಿದೆ ಸರ್. ಸೊ ಅಲ್ಲಿ ಅದ್ರ ನೆಕ್ಸ್ಟ್ ಡೇ ಧರ್ಮಸ್ಥಳದ ಒಂದು ಡಾಕ್ಯುಮೆಂಟ್ರಿ ಅವರು ಎಸ್ ಡಿ ಎಮ್ನವರು ಮಾಡಿದಂಥದ್ದು.
ಹ್ಮ್ ಹ್ಮ್
ಆಮೇಲೆ ಅಂತರಸರಣಿಗಳು ಅಂತ ಒಂದಷ್ಟು ಮಾಡಿದ್ರು. G Venkatasubbaiah, H S Doreswamy ಇರ್ಬೋದು, ಅಥವಾ ಕೈ ಆರ್ ಕಿಂಜನ್ ರೈ ಇರ್ಬೋದು, ಇವರ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು.
ಹೌದು
ನಾನು ಅವ್ರನ್ನ ಆ ಡಾಕ್ಯುಮೆಂಟ್ರಿಗಳು ಶೂಟ್ ಮಾಡುವಾಗಲೂ ಜೊತೆಗಿದ್ದೀನಿ, ಎಡಿಟ್ ಮಾಡ್ತಾಯಿದ್ದೀನಿ. ನನಗೆ ಎಷ್ಟು ಆನಂದ ಅಂದರೆ ಕಲಿಯೋಕ್ಕೂ ಸಿಗ್ತಾಯಿದೆ, ಎಡಿಟ್ ಮಾಡೋಕ್ಕೂ ಸಿಗ್ತಾಯಿದೆ.
ಹೌದಪ್ಪ.
ಸೊ ಅಲ್ಲಿ ಹಾಗೆ ಎಡಿಟ್ ಮಾಡ್ಕೊಳ್ತಾ ಬಂದೆ ನಾನು. ಅಲ್ಲಿಂದ ಆಚೆಗೆ ನನ್ನ ಮದುವೆಯ ಪ್ರಸ್ತಾಪ ಬಂತು. ಯಾವಾಗ ಎರಡು ಸಾವಿರ ವೈಮಾನಿಕ ಶಾಸ್ತ್ರದ ಕುರಿತಾದ ಸಿನಿಮಾ ಮಾಡ್ತಿದ್ರು ಸುಚೇಂದ್ರ ಪ್ರಸಾದ್ ಅವರು, ಅದರ ನಾನು ಅಸೋಸಿಯೇಟು.
ಹ್ಮ್ ಹ್ಮ್
ಅಲ್ಲಿ ನಾನು ನನ್ನ ಮದುವೆ ಎಲ್ಲ ನನ್ನ ತಲೆಯಲ್ಲೇ ಇರಲಿಲ್ಲ, ಸಿನಿಮಾ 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 ಅಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಕೊನೆಗೆ ರಾಧಾ ಎನ್ ಆರ್ ಅಂತೇಳಿ ಇಲ್ಲಿ ಬಿ ಎಮ್ ಟಿ ಸಿನಲ್ಲಿ ಕೆಲಸ ಮಾಡ್ತಾರೆ, ಅವ್ರ ಕಡೆಯಿಂದನೇ ಪ್ರಪೋಸ್ ಬಂತು.
ಹ್ಮ್
ಏ ನಾನು ಸೂಟೇ ಆಗಲ್ಲ ನಿಮಗೆ, ನಾನು ಸಿನಿಮಾದವನು ಜೋಗಿ ನಾನು ಅಂತ ಹೇಳಿದೆ.
ಹ್ಮ್
ಅವರು ಇಷ್ಟೆಲ್ಲ ಓಪನ್ ಆಗಿ ಮಾತಾಡ್ತೀಯ ಅಂದರೆ ನೀನೇ ಇರಲಿ ಅಂದ್ಬಿಡೋದು.
<laughs>
ಅಲ್ಲಿಂದ ಕೊನೆಗೆ ಅದನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗಲಿಲ್ಲ. ಅದು ಹದಿನೈದು ವರ್ಷದ ಜರ್ನಿ ಸಾಂಸಾರಿಕವಾಗಿ ಬಂದಿದ್ದೀನಿ.
ಮಕ್ಕಳು?
ಒಬ್ಬ ನಿಶಾಂತ್ ಅಂತ ಒಬ್ಬ ಸರ್,
ಹ್ಮ್
ನಿಶಾಂತ್ ಎನ್ ಆರ್ ಅಂತೇಳಿ, ಆತ ಒಂಬತ್ತನೇ ತರಗತಿ ಓದ್ತಿದ್ದಾನೆ. ಈಗ ಜನಸೇವಾ ಆರ್ ಎಸ್ ಎಸ್ನ ಜನಸೇವಾ ಶಿಕ್ಷಣ ಸಂಸ್ಥೆಯಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿದ್ದಾನೆ.
ಹ್ಮ್ ಈಗ ಒಬ್ಬ ವ್ಯಕ್ತಿಯಾಗಿ ನೀವು ಇವೆಲ್ಲವನ್ನ ಮಾಡಿದ್ರಲ್ಲ, ಈ ಕತೆ ನಿಮ್ಮೊಳಗೆ ಹುಟ್ಟಿದ ಸಮಯ ಮತ್ತು ಅದು ಹೇಗೆ ಬರವಣಿಗೆ?
ಕತೆಗಳ ಬರವಣಿಗೆ ನಾನು ನಾನು ಎಂಟನೇ ತರಗತಿಯಿಂದನೂ ನಾನು ಆ ಕೆಲಸಗಳನ್ನ ಮಾಡ್ತಾಯಿದ್ದೆ ಸರ್. ಒಂದು ಒಳ್ಳೆ ಘಟನೆ ಹೇಳಬೇಕು ಅಂದರೆ, ನಾನು ಹಳ್ಳಿನಲ್ಲಿ ಹಾಲು ಹಾಕೋಕ್ಕೆ ಹೋಗೋದು ಅಂತ ಹೇಳ್ತಾರಲ್ಲ ಸರ್.
ಹೌದು.
ರಾತ್ರಿ ನಾನು ಸ್ವಲ್ಪ ಈ ತುಂಟಾನೆ ಸೈಕಲಲ್ಲಿ ಹಾಲು ಹಾಕ್ಬಿಟ್ಟು ಹೋಗ್ಬೋ ಅಂತೇಳಿ ಕಳಿಸಿದ್ರು ಮನೇಲಿ.
ಹ್ಮ್ ಹ್ಮ್
ಹೋದರೆ ರಾತ್ರಿ ಹಾಲು ಹಾಕ್ಬಿಟ್ಟು ಬರ್ತಾ, ಏ ಬೋಂಡ ಬಜ್ಜಿ ಕಟ್ಸ್ಕೊಂಬ ತಗೊಂಬರೋಣ ಅಂದ್ಕೊಂಡೆ. ತಗೊಂಡು ತಿನ್ನಬೇಕು ಅನ್ನೋ ಅಷ್ಟರಲ್ಲಿ ಮಳೆ ಮಳೆ ಶುರು ಆಗ್ಬಿಡ್ತು.
ಹ್ಮ್
ಹೊರ್ಟ್ಬಿಡೋಣ ಮನೆಗೆ ಅಂತೇಳಿ ಜೋರಾಗಿ ಹತ್ತಿ ತುಳಿಯೋಕೆ ಶುರು ಮಾಡಿದೆ. ಕಾರ್ಗತ್ತಲು ಅಂದರೆ ಕಾರ್ಗತ್ತಲು, ಜೋರು ಮಳೆ.
ಹ್ಮ್
ನಮ್ಮೂರಿಗೆ ಏರಿ ಇತ್ತು, ಕೆರೆ ಏರಿ, ಅದು ನಾಲ್ಕು ನಾಲ್ಕು ಐದು ಅಡಿ ಇತ್ತು ಅಷ್ಟೇ ಸರ್. ಅಷ್ಟರಲ್ಲೇ ಕೆಲಸ ಹೋಗಬೇಕಿತ್ತು. ಹಂಗೆ ಹೋಗ್ಬೇಕಾದ್ರೆ ಜೋರಾಗಿ ಪೆಡ್ಲಿಂಗ್ ಮಾಡ್ತಾಯಿದ್ದೀನಿ. ಆ ಅನ್ನೋ ಸೌಂಡ್ ಕೇಳಿಸ್ತು. ನಾನು ಕೆಳಗಡೆ ಬಿದ್ದೆ. ನನಗೆ ಯಾ ಗೊತ್ತಾಗಲಿಲ್ಲ ಬೇರೆ ಯಾರು ಏನು ಎತ್ತ, ಅದು ಹೆದರ್ಸೋರು ಬೇರೆ ಇದರಲ್ಲಿ ಏನು ದೆವ್ವ ಇರ್ತವೆ ಹಂಗೆ.
ಹ್ಮ್
ನಾನು ಯಾವತ್ತೂ ದೆವ್ವ ಭೂತ ಪಿಶಾಚಿಗಳಿಗೆ ಯಾವತ್ತೂ ಹೆದರಿಲ್ಲ ಸರ್. ಬೋಂಡ ಬಜ್ಜಿ ತೊಗೊಂಡೋಗಿ ಕೂತ್ಕೊಂಡು ನನ್ನ ದೆವ್ವ ಬರಲಿ ನೋಡ್ಬೇಕು ನಾನು ಅಂತ.
ಹಾಂ,
ಇವತ್ತಿಗೂ ಅದೇ ಮನಸ್ಥಿತಿ ಇದೆ. ನನ್ನ ಅನುಭವಕ್ಕೆ ಬರೋದ ಹೊರತು ಯಾವುದನ್ನು ನಂಬಲ್ಲ.
ಕರೆಕ್ಟ್.
ಸೊ ಅಂಥವನು ನೋಡಿದೆ, ಯಾರು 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 ಅಂದರೆ ಯಾರೂ ಮಾತಾಡಲಿಲ್ಲ. ಕೊನೆಗೆ ಮತ್ತೆ ಚಪ್ಪಲಿ ಹಾಕ್ಕೊಂಡು ಮನೆಗೆ ಹೊರಟೆ. ಮನೆಗೆ ಹೊರಟಾಗ ಬೆಳಗ್ಗೆ ಅಲ್ಲೂ ಏನೂ ಹೇಳಿಲ್ಲ. ಪಕ್ಕದ ಮನೇಲಿ ಒಂದು ಟಿ ವಿ ಇತ್ತು, ಆವಾಗ ದೂರದರ್ಶನ ಅಲ್ಲ. ಅಲ್ಲಿ ಹೋಗಿ ಕೂತ್ಕೊಂಡೆ. ಎಲ್ಲೋ ಬೋಂಡ್ ಬೋಂಡ ಬಜ್ಜಿ ವಾಸನೆ ಹೊಡಿತಾ ಇದೆ ಅಂತ ಯಾರೋ ಅಜ್ಜಿ ಅಂದರು.
ಹಾಂ
ಬೋಂಡ ಬಜ್ಜಿನ ಎಲ್ಲಿದೆ ಬೋಂಡ ಬಜ್ಜಿ? ಎಲ್ಲೋ ಇದೆ ಅಂತ. ಆಮೇಲೆ ಜೇಬು ಮುಟ್ಟು ನೋಡ್ಕೋತೀನಿ, ಬೋಂಡ ಬಜ್ಜಿ ಹಂಗೆ ಇದೆ ಜೇಬಲ್ಲಿ. ಆವಾಗ ಚಡ್ಡಿ, ಎರಡು ಚಿಕ್ಕ ಕಡೆ ಚಡ್ಡಿ ಇತ್ತು. ಅಲ್ಲಿಂದ ಯಾರಿಗೋ ಗುದ್ದಿದ್ದೀನಿ ನಾನು ಅಂತ ಗೊತ್ತು, ಅದು ದೆವ್ವನ ಮನುಷ್ಯನ ಗೊತ್ತಿಲ್ಲ, ಯಾರೂ ಮಾತಾಡಿಲ್ಲ, ಕಾರ್ಗತ್ತಲು ಗೊತ್ತಾಗಿಲ್ಲ. ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದರೆ ನಮ್ಮಣ್ಣ ಏನು ಸೈಕಲ್ ಏನೋ ಆಗಿದೆ ಬಿದ್ದ ಅಂದರು. ಗೊತ್ತಿಲ್ಲ, ಅಲ್ಲಿ ನಿಲ್ಲಿಸಿದ್ದೆ, ಬಿತ್ತು ಗಾಳಿಗೆ ಏನೋ ಆಗಿದೆ ಅಂತ ಸುಳ್ಳು ಹೇಳಿದೆ. ಬೆಳಿಗ್ಗೆ ಬೆಳಗ್ಗೆ ಇನ್ನೂ ಆರಾರು ಕಾಲು ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಯಾಕೆ ಇವನು ನಮ್ಮ ಮನೆಗೆ ಬರ್ತಾ ಇದ್ದಾನಲ್ಲ ಅಂತಂದರು. ನನಗೆ ಎಲ್ಲೋ ಇವರಪ್ಪ ಇರಬೇಕಾ ಅಂತ ಡೌಟ್ ಹೊಡೆದ್ಬಿಡ್ತು. ನಾವೊಂದು ಕಲ್ಲಿದೆ ಸರ್, ಆ ಕಲ್ಲನ್ನು ಹಾರಿ ಜಂಪ್ ಮಾಡಿ ಆ ಕಡೆ ಹೊಟ್ಟೋದೆ ನಾನು. ನೋಡ್ತಾ ಇದ್ದೀನಿ ನಾನು, ಅವರು ಬಂದವ್ರು ಮಾತಾಡಿ, ಅಣ್ಣಯ್ಯ ನಿಮ್ಮ ಮಗ ರಾತ್ರಿ ಸೈಕಲಲ್ಲಿ ಗುದ್ಬಿಟ್ಟಿದ್ದಾನೆ ನಮ್ಮ ಅಪ್ಪನಿಗೆ ಅಂದ್ರೆ ನನಗೆ ಓ ಅಷ್ಟೇ ಕತೆ ಅಂತ. ಅವ್ರಿಗೇನೂ ಆಗಿಲ್ಲ, ಅವಂದಲ್ಲ ತಪ್ಪು, ನಮ್ಮಪ್ಪ ಕುಡಿದು ಬಿಟ್ಟಿದ್ರು, ಅವ್ರು ಅಡ್ಡ ಹೋಗ್ಬಿಟ್ಟಿದ್ದಾರೆ, ಗೊತ್ತಾಗಿಲ್ಲ, ಹುಡುಗನ್ನೇನು ಮಾಡಬೇಡಿ ಅಂತ ಹೇಳಕ್ಕೆ ಬಂದಿರೋದು ಅವರು. ನನಗೆ ಈ ಮಾತೇ ಕೇಳಿಸಿಲ್ಲ ಸರ್. ನಾನು ಸುಮ್ಮನೆ ಓಡೋಗ್ಬಿಟ್ಟಿದ್ದೀನಿ. ಈ ಕೊನೆ ಮಾತು ಕೇಳಿಸ್ಕೊಂಡೇ ಇಲ್ಲ ನಾನು, ನನ್ನಿಂದ ಏನೋ ತಪ್ಪಾಗ್ಬಿಟ್ಟಿದೆ ಅಂತ. ಈ ಕತೆ ಗೊತ್ತಾಗಿದ್ದು ಹೆಂಗೆ ಅಂತಂದರೆ, ಇವರು ಬಿದ್ದವ್ರು ಏನು ಮಾಡಿದ್ದಾರೆ, ಅಲ್ಲಿ ಅಂಗಡಿ ಹತ್ರ ಹೋಗಿದ್ದಾರೆ, ಬೋಂಡದ ಅಂಗಡಿ ಹತ್ರ ಹೋಗಿ ಹಿಂಗಾಗೋಯ್ತು, ಗುದ್ಬಿಟ್ರು, ನಾನು ಬಿದ್ದುಬಿಟ್ಟೆ ಅಂತ.
ಹ್ಮ್
ಆಮೇಲೆ ಮನೆಗೆ ಬಂದು ನೋಡ್ತೀನಿ, ಅವ್ರದ್ದೊಂದು ಚಪ್ಪಲಿ ನಂದೊಂದು ಚಪ್ಪಲಿ ಇದೆ ನನ್ನ ಕಾಲಲ್ಲಿ. ಸೊ ಅಲ್ಲಿ ಅವ್ರಿಗೆ ಗೊತ್ತಾಗಿದೆ ಹಿಂಗಿಂಗೆ ಅಂಥೇಳಿ. ಆಮೇಲೆ ಅವರು ಈಗ ತಾನೇ ನಾರಾಯಣಪ್ಪನ ಮಗ ಹಿಂಗೆ ತೊಗೊಂಡೋದ, ಅವನೇ ಇರಬೇಕು ಅಂತ ಹೇಳಿ ಇದು ಮಾಡಿದ್ದಾರೆ. ಸೊ ಮಾರನೇ ದಿವಸ ಯಾವಾಗ ಹಿಂಗಂದ್ರು, ಆಮೇಲೆ ನಮ್ಮ ಅಣ್ಣ ಹುಡ್ಕೊಂಬಂದರು. ಹುಡ್ಕೊಂಬಂದು ಈ ಥರ ಆಯಿತು, ನೀನು ಭಯ ಪಡೋದು ಬೇಡ, ಹಿಂಗೆ ಹಿಂಗಾಯಿತು, ಹೇಳ್ಬೇಕು ತಾನೇ ರಾತ್ರಿ ಅಂತ ಅಂದರು. ಗೊತ್ತಾಗಿಲ್ಲ ನನಗೆ. ಸೊ ಅದಾದ ಮೇಲೆ ಇಷ್ಟು ರೋಚಕವಾಗಿತ್ತಲ್ಲ, ಎಷ್ಟು ನಾನೆಷ್ಟು ಅನುಭವಿಸ್ದೆ ಆ ಮಾನಸಿಕವಾದಂಥ ತುಮುಲ ತಾಕಲಾಟಗಳನ್ನು ಎಷ್ಟೆಲ್ಲ ಅನುಭವಿಸಿದೆ ನಾನು, ಇದನ್ನೇನಾದರೂ ಮಾಡಿ ದಾಖಲಿಸ್ಬೇಕಲ್ಲ ಅಂತ ಅಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ ಸರ್. ನನ್ನ ಮೊದಲನೇ ಕತೆ ಅದೇ,
Cycle accident.
Cycle accident. ಅದಾದ ಮೇಲೆ ಬೇರೆ ಬೇರೆ ಥರದ ಕತೆಗಳನ್ನು ಬರೆಯೋ ಇಂಥ ಘಟನೆಗಳು ತುಂಬ ಇದೆ. ಸೊ ಹಾಗೆ ಆಕ್ಸಿಡೆಂಟಾಗಿ ನಾನು ಕತೆಗಾರನಾಗಿದ್ದು ನಾನು. ಅಂದರೆ ನನ್ನೊಳಗೆ ಇತ್ತೇನೋ ಅದು. ಸೊ ಅಲ್ಲಿಂದ ನಮ್ಮೂರ ಮಂದಾರ ಹೂವೇ ಥರದ ಒಂದು ಕಥೆಯನ್ನು ಬರ್ಕೊಂಡೆ ಅದು. ಸೊ ಆಮೇಲೆ ಹಾಡುಗಳನ್ನು ಬರ ಕವಿತೆಗಳನ್ನು ಬರ್ಕೋತಾ ಇದ್ದೆ.
ಹ್ಞೂ
ಇಲ್ಲಿ ಗೋಪಾಲ್ ಗಾಂಧಿ ಅಥವಾ ಬೇರೆ ಕತೆಗಳನ್ನು ಬರ್ಕೊಳ್ಳೋಕೆ ಶುರು ಮಾಡಿದ್ದು ಹೆಂಗೆ ಅಂತಂದರೆ, ನನಗೆ ಮೂಲ ಈ ಈ ಹೆಣ ಏನು ಕಂದೀಲಿಗೆ ಈಗ ರಾಷ್ಟ್ರೀಯ ಪ್ರಶಸ್ತಿ, ಎಪ್ಪತ್ತೊಂದನೇ ರಾಷ್ಟ್ರೀಯ ಪ್ರಶಸ್ತಿ ಏನು ಬಂದಿದೆ, ಈ ಕತೆ ಹೆಣ ಅಂಥೇಳಿ ಕತೆ ಸುಷ್ಮಾ ಸ್ವರಾಜ್ ಅವರ ಕಾಲದಲ್ಲಿ ಅವರು ವಿದೇಶಾಂಗ ಸಚಿವರಾಗಿದ್ದರು.
ಹ್ಞೂ ಹ್ಞೂ
ಆವಾಗ ಈ ಕೇರಳದ ಹೆಣ್ಣು ಮಗಳೊಬ್ಬರು ಇದರಲ್ಲಿ ಸತ್ತೋಗ್ತಾರೆ, ನರ್ಸ್.
ದುಬೈಯಲ್ಲಿ. ಹ್ಞೂ
ಅವರ ಬಾಡಿ ತರೋಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟರು.
ಹೌದು.
ಅದನ್ನು ನಾನು ಲೇಖನಗಳನ್ನು ಓದ್ತಾ ಇದ್ನಲ್ಲ, ಆವಾಗ ಅನಿಸಿದ್ದು ಇಷ್ಟೊಂದು ಕಷ್ಟ ಇದೆಯಾ ಅಂತ. ಸೊ ಅದಾದ ಮೇಲೆ ಆಂಧ್ರದಿಂದ ಇಬ್ಬರು ರೈತರನ್ನ ಕೃಷಿ ಟೂರ್ ಅಂತ ಕಳಿಸಿದ್ರು. ಅವರು ಸತ್ತೋಗ್ತಾರೆ. ಸತ್ತೋದಾಗ ಅವ್ರ ಬಾಡಿನೂ ತರೋಕ್ಕಾಗಲ್ಲ, ಇಷ್ಟೊಂದು ಕಷ್ಟ ಇದೆಯಾ ಅಂತೇಳಿ ಅಲ್ಲಿಂದ ಶುರುವಾದಂಥ ಹೆಣದ ಕಥೆ ಎರಡು ಸಾವಿರದ ಎಂಟು ಏಳು ಎಂಟರಲ್ಲಿ ಎಂಟು ಎಂಟು ಒಂಬತ್ತರ ಸುಮಾರಲ್ಲಿ ಅಲ್ಲಿಂದನೂ ನಾನು ಅದರ ಕುರಿತಾಗಿ ಬರ್ಕೋತಾನೆ ಬಂದಿದ್ದೆ.
ಹ್ಞೂ
ಒಂದಷ್ಟು ಕಥೆಗಳು ಸಮಾಜಮುಖಿಯಾದದ್ದಂಥದ್ದೇ ಸರ್. ಇನ್ನೊಂದು ಕಥೆಯಾಗಿ ಬರ್ಕೊಂಡಿದ್ದು, ನಮ್ಮ ನಾನು ಇಲ್ಲಿದ್ದಾಗ ಒಂದು ಫೋನ್ ಬರುತ್ತೆ. ನಮ್ಮ ಎರಡನೇ ಅಣ್ಣ ನರಸರಾಜು ಅಂತ, ದೊಡ್ಡವರು ಶಿವರಾಮು, ಇವರು ಎರಡನೇವರ ಏಜೆನ್ಸಿನಲ್ಲಿ ಒಬ್ಬರು ಕೆಲಸ ಮಾಡ್ತಿರ್ತಾರೆ, ರಂಗನಾಥ್ ಅಂತ, ನಾಬಿತರು. ಅವರು ಫೋನ್ ಮಾಡಿದ್ರು ಇದ್ದಕ್ಕಿದ್ದಂಗೆ. ಫೋನ್ ಮಾಡಿ ನನ್ನ ಮಗುಗೆ ಏನೋ ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ದಾರೆ, ತಲೆ ತಿರುಗಿ ಬೀಳ್ತಾ ಇದ್ದಾನೆ, ನಿಮ್ಮನ್ನು ಕಂಡ್ರೆ ಬೆಂಗಳೂರಲ್ಲಿ ಎಲ್ಲರೂ ತೋರಿಸ್ಬೋದೇನೋ ಅಂತ ಅಂದರು.
ಹ್ಞೂ
ಅವ್ರು ಗ್ಯಾಸಲ್ಲಿ ಗ್ಯಾಸ್ ಹೊಡೆಯುವಂಥ ಕೆಲಸ ಪಾಪ ಅವರು. ಅಲ್ಲಿಂದ ಬರ್ರಿ ನೋಡೋಣ ಅಂತಂದೆ. ಬಂದಾದಮೇಲೆ ಸುಮಾರು ಕಡೆ ಕರ್ಕೊಂಡೋದೆ. ಗೊತ್ತಾಗಿದ್ದೇನೆಂದರೆ ಅವ್ರಿಗೆ ಆ ಮಗುಗೆ ತಲಸೇಮಿಯಾ ಮೇಜರ್ ಅಂದ, ಇದು ರಕ್ತ ಉತ್ಪಾದನೆ ಆಗಲ್ಲ, ಅಸ್ಥಿಮಜ್ಜೆಯ ತೊಂದರೆ, ಚಿಕ್ಕ ಮಗು.
ಹ್ಞೂ ಹ್ಞೂ ಹ್ಞೂ
ಸೊ ಆ ತಂದೆ ತಾಯಿನ ಇಟ್ಕೊಂಡು ಅವ್ರಿಗೆ ಬೆಂಗಳೂರು ಗೊತ್ತಿಲ್ಲ, ಏನು ನಾನೇ ಮುಂದೆ ನಿಂತ್ಕೊಂಡು ಕೊನೆಗೆ ನಾರಾಯಣ ಹೃದಯಾಲಯದಲ್ಲಿವರೆಗೂ ಕರ್ಕೊಂಡು ಹೋಗಿ ಇದಕ್ಕೆ ಆಪ್ರೇಷನ್ ಆಗಬೇಕಾಗುತ್ತೆ, ಇಷ್ಟೆಲ್ಲ ಆಗುತ್ತೆ ಅಂತ ಹೇಳಿ ಹೇಳಿದಾಗ ಏನು ಮಾಡೋದು ಅಂತಂದರು. ಆವಾಗ ನಾನೆಲ್ಲೋ ಬ್ಯಾಚುಲರ್ ಆಗಿದ್ದ ರೂಮ್ನೇ ಅವ್ರ ಹೆಸ್ರಿಗೆ ಮಾಡಿಸಿ, ಅವಾಗ ಕಾರ್ಪೊರೇಷನಿಂದ ಏನೋ ಒಂದಿಷ್ಟು ದುಡ್ಡು ಕೊಡೋರು.
ಹ್ಞೂ
ಕುಮಾರಸ್ವಾಮಿ ಅವರು ಅವಾಗ ತಾನೇ ಬಿಟ್ಟಿದ್ರು, ರಾಷ್ಟ್ರಪತಿ ಆಡಳಿತ ಇತ್ತು. ಸೊ ಅಲ್ಲಿಗೂ ಹೋಗಿ ಒಂದಷ್ಟು ಕಡೆ ಎಲ್ಲ ಅದೊಂದು ಬೇರೆ ಥರದ ಪೇಪರ್ ಪತ್ರಿಕೆಗಳಲ್ಲೂ ಕೊಟ್ಟಿದ್ದೆ ಸರ್, ಜಾಹೀರಾತುಗಳನ್ನ ಕೊಟ್ಟು ಮಗುಗೆ ಸಹಾಯ ಮಾಡಿ ಅಂತೆಲ್ಲ ಕೇಳಿ ಆ ಥರದ್ದು.
ಹ್ಞೂ
ಇವತ್ತಾದರೆ ವಿಡಿಯೋ ಇದೆ, ಸೋಷಿಯಲ್ ಮೀಡಿಯಾ ಇದೆ.
ಹೌದು.
ಅವತ್ತು ನಾನು ಅದೆಷ್ಟು ಕಡೆ ತಿರುಗಿದ್ದೀನಿ ಗೊತ್ತಿಲ್ಲ. ಅಷ್ಟೆಲ್ಲ ಮಾಡಿ ಆಪ್ರೇಷನ್ನೆಲ್ಲ ಮಾಡಿಸಿ ಮಗು ಉಳಿಲಿಲ್ಲ,
ಓ
ಮಗು ತೀರ್ಕೊಂಬಿಡ್ತು. ಟ್ರಾನ್ಸ್ಪ್ಲಾಂಟಲ್ಲಿ ಆಗೋಯ್ತು. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಿ ಅವರ ಹೆಣ್ಣು ಮಗುವಿಂದನೇ ಅವರ ಇನ್ನೊಂದು ಮಗುವಿಂದನೇ ಟ್ರಾನ್ಸ್ಪ್ಲಾಂಟ್ ಆಯಿತು. ಆದರೆ ಮಗು ಉಳಿಲಿಲ್ಲ. ನನಗೆ ಆ ದುಃಖ ತಿಳಿ ತಡೆಯೋಕ್ಕಾಗಲಿಲ್ಲ. ಆ ಕಥೆಯನ್ನು ಬರೆದಿಟ್ಕೊಂಡೆ.
ಹ್ಞೂ
ಅಂದರೆ ಅವ ಅವರ ಮನಸ್ಥಿತಿಗಳಿತ್ತಲ್ಲ, ಅದನ್ನು ಅದು ಕಥೆಯಾಗಿ ಉಳೀತು ನನಗೆ.
ಹೌದಪ್ಪ. ಹ್ಞೂ
ಸೊ ನನಗೆ ಕಾಡೋದು ಇಂಥ ವಿಚಾರಗಳೇ, ಇಂಥವನ್ನ ಸಿನಿಮಾ ಮಾಡಬೇಕಲ್ಲ ಅನ್ನುವಂಥದ್ದು ನನಗೆ ಯಾವಾಗಲೂ ಅನ್ನಿಸ್ತಾನೆ ಇತ್ತು. ಆದರೆ ಕತೆ ಬರ್ಕೊಳ್ಳೋದ್ರಿಂದ ಹೊಟ್ಟೆ ತುಂಬಲ್ವಲ್ಲ.
ಹ್ಞೂ ಹೌದು, ಬದುಕಬೇಕು.
ನನ್ನ ಮಗ ಹುಟ್ಟಿದ ವರ್ಷ ಹುಟ್ಟಿದಾಗ ನಾನು ಅವನನ್ನೂ ನೋಡ್ಕೋಬೇಕು, ನನ್ನ ಮನೆಯವರು ಕೆಲಸ ಮಾಡೋದ್ರಿಂದ ಅವನನ್ನು ಗಮನಿಸ್ಕೋಬೇಕಾಗಿತ್ತು ಚಿಕ್ಕಂದಿನಲ್ಲಿ. ಹಾಗಾಗಿ ನಾನು ಪರ್ಯಾಯ ಹುಡುಕ್ತಾ ಇದ್ದಾಗ ದೂರದರ್ಶನ ನನಗೆ ವರವಾಗಿ ಕಾಣ್ತು. ದೂರದರ್ಶನ ಚಂದನ, ಅಲ್ಲಿ ಸುರೇಶ್ ಕುಮಾರ್ ಅಂಥೇಳಿ ಕೃಷಿ ಕಾರ್ಯಕ್ರಮದ ನಿರ್ಮಾಪಕರವರು.
ಹ್ಞೂ
ಸೊ ಅಲ್ಲಿ ಸಂಕಲನಕಾರನಾಗಿ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಮತ್ತು ವಾಯ್ಸ್ ಓವರ್ ಆರ್ಟಿಸ್ಟಾಗಿ ಅಲ್ಲಿ ಕೆಲಸ ಮಾಡ್ತಾ ಸುಮಾರು ಒಂಬತ್ತು ವರ್ಷಗಳ ಕಾಲ ದೂರದರ್ಶನದಲ್ಲಿ ಕೆಲಸ ಮಾಡಿದೆ ಸರ್.
ಹ್ಞೂ
ಅಲ್ಲಿ ಕೆಲಸ ಮಾಡ್ತಾನೆ ಇನ್ನೊಂದೆರಡು ಆ್ಯಡ್ ಏಜೆನ್ಸಿನಲ್ಲಿ ಕೆಲಸ ಮಾಡೋದು, ಬದುಕಿನ ನಿರ್ವಹಣೆ ಅನ್ನೋದು.
ಕರೆಕ್ಟ್.
ಸಿನಿಮಾ ನೇರವಾಗಿ ನನಗೆ ಒಂದು ಪ್ರಾಪರ್ ಚಾನಲ್ಲೇ ಸಿಗಲಿಲ್ಲ ಸರ್. ಅದಕ್ಕೆ ತುಂಬ ನೋವಿದೆ ನನಗೆ.
ಸಿಗಬೇಕಾದ ಹೊತ್ತಿನಲ್ಲಿ ಸಿಗಲಿಲ್ಲ.
ಸಿಗಲಿಲ್ಲ. ನಾನು ಎಲ್ಲೋ ಏನೋ ಮಾಡಬೇಕಾದಾಗ ಇನ್ನೊಂದು ಏನೋ ಒಂದು ಬಂದ್ಬಿಡೋದು. ಹಾಗೆ ಹೇಳಬೇಕು ಅಂದರೆ ಟೂ ತೌಸಂಡ್ ಸೆವೆನ್ನಲ್ಲಿ ನಾನು ಒಂದು ಸೂರ್ಯಕಾಂತಿ ಅಂತ ಒಂದು ಸಿನಿಮಾ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು.
ಸೊ ಎಲ್ಲ ಕಥೆಯೆಲ್ಲ ಮಾಡಿಕೊಂಡು ನಾನು ಒಬ್ಬರಿಗೆ ಅದು ಬ್ಯಾನರ್ ಇದು ರಿಜಿಸ್ಟ್ರ್ ಮಾಡಿಸಿದೆ ಟೈಟ್ಲು, ಸಿನಿಮಾ ಮಾಡಲೇಬೇಕು ಅಂತ. ಒಂದು ಕಡೆ ಎಲ್ಲೋ ಎಡಿಟ್ ಮಾಡ್ಬೇಕಾದಾಗ ಅವರು ಬೆಳಗ್ಗೆ ಒಂದು ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಅದರಲ್ಲಿ ಸೂರ್ಯಕಾಂತಿ ಪೋಸ್ಟರ್ ಹಾಕ್ಬಿಡ್ತಾ ಇದ್ದೀವಿ, ಎನ್ ಒ ಸಿ ಸೈನ್ ಹಾಕಿದ್ರು ರಾತ್ರಿ ಹನ್ನೆರಡು ಗಂಟೆಲಿ.
ಹ್ಞೂ
ನನ್ನ ಗಮನಕ್ಕೆ ಬಂದಿಲ್ಲ ಸರ್, ನೀವು ಮುಂಚೆನೇ ಹೇಳ್ಬೇಕಲ್ವಾ ಅಂದೆ.
ಹಾಂ
ಅದು ಏನೋ ಆಗೋಯ್ತು ರೀ, ಸೊ ಏನು ಮಾಡೋಕ್ಕಾಗಲ್ಲ, ನೀವು ಎನ್ ಒ ಸಿ ಸೈನ್ ಹಾಕಿ ಅಂತಂದರು. ಕೊನೆಗೆ ಅದು ಒಂದಷ್ಟು ಮಾನಸಿಕವಾಗಿ ನಾನು ಬೌಂಡೆಡ್ ಸ್ಕ್ರಿಪ್ಟ್ ಸರ್ ಅದು ಸೂರ್ಯಕಾಂತಿದು.
ಆದರೆ ಬೇರೆಯವ್ರು ಕದ್ರು.
ಇಲ್ಲ, ಟೈಟ್ಲು ಅವರು ಈ ಟೈಟ್ಲನ್ನು ಅವರು ಡಿಸೈನ್ ಮಾಡಿಸ್ಬಿಟ್ಟು ಇನ್ನೊಬ್ಬರಿಗೆ ಸಿನಿಮಾ ಮಾಡ್ತೀನಿ ಅಂತ ನಿರ್ದೇಶಕರು ನನ್ನ ಗಮನಕ್ಕೆ ತರದೇನೆ
ಹಾಂ
ಅವರು ಪೋಸ್ಟ್ರು ರೆಡಿ ಮಾಡಿಬಿಟ್ಟು ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ
ಕೊನೆಗೆ ಅದು ಎಲ್ಲೆಲ್ಲೋ ಹೋಗಿ ಕೊನೆಗೆ ನಾನು ಸಿನಿಮಾನೇ ಮಾಡಲ್ಲ ಇನ್ನು ಅಂತೇಳಿ ಅದನ್ನು ಅಲ್ಲಿಟ್ಬಿಟ್ಟು ಮತ್ತೆ ವಾಪಸ್ ಬಂದೆ. ಹೀಗೆ ಸಿನಿಮಾಗೆ ಹೋಗೋದು ಮತ್ತು ವಾಪಸ್ ಬರೋದು ಈ ಥರದ್ದೇ ಆಗ್ತಾಯಿತ್ತು. ಇನ್ನು ಆಕಾಶವಾಣಿಯವರ ಆಕಾಶವಾಣಿಯ ಕತೆ ಹೇಳಬೇಕು ಅಂದರೆ ನನಗೆ ಅರಳಿಕಟ್ಟೆ ಕಾರ್ಯಕ್ರಮ ತುಂಬ ಇಷ್ಟ ಆಯಿತು ಆಕಾಶವಾಣಿಲಿ.
ಹ್ಞೂ ಚೆನ್ನಾಗಿ ಬರ್ತಿತ್ತು.
ಹಾಂ, ಇದು ಆಕಾಶವಾಣಿ ಬೆಂಗಳೂರು ಅಂತ ಕೇಳ್ತಿದ್ದಂಗೆ ಅದು ಏನೋ ಒಂಥರ ಆನಂದ ನಮಗೆ. ಇದ್ದಿದ್ದೇ ಎರಡು ಸಾಧನ, ಆಕಾಶವಾಣಿ, ದೂರದರ್ಶನ. ಸೊ ಅಲ್ಲಿ ಪ್ರದೇಶ ಸಮಾಚಾರ ಓದುತ್ತಿರುವವರು ನಾಗೇಶ್ ಶಾನ್ ಭಾಗ್ ಅಂದರೆ, ಆಮೇಲೆ ಆರ್ ಪರಶಿವಮೂರ್ತಿ ಅಂದರೆ ಆ ಧ್ವನಿಗಳನ್ನು ಕೇಳೋದೇ ಒಂಥರ ಆನಂದ ಅಲ್ಲ. ನಾನು ಅಂದ್ಕೋತಾ ಇದ್ದೀನಿ ನಾನು ಒಂದಿನ ಅಲ್ಲಿ ಹೋಗ್ಬೇಕಲ್ಲ ಅಂತ. ಹಂಗೆ ನೋಡಿದ್ರೆ ಅದೆಲ್ಲೋ ಒಂದಿನ ಕರ್ಕೊಂಡೋಯ್ತು ಸರ್. ವಾಣಿ ಸರ್ಟಿಫಿಕೇಟ್ ಮಾಡ್ಕೋಬೇಕು ಅದಕ್ಕೆ ದೆಹಲಿ.
ಹ್ಞೂ
ಸೊ ವಾಣಿ ಸರ್ಟಿಫಿಕೇಟ್ ಆಯಿತು. ದೆಹಲಿದು ಆಕಾಶವಾಣಿಗೆ ಪ್ರೈಮರಿ ಚಾನಲಲ್ಲಿ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡಿದೆ. ಅನೌನ್ಸರಾಗಿ ಕೂಡ ಕೆಲಸ ಮಾಡಿ ಅಲ್ಲೂ ಒಂದಷ್ಟು ಎಲ್ಲ ಬೆನ್ನು ತಟ್ಟಿದ್ರು. ಬೆನ್ನು ತಟ್ಟಿ ನೀನು ನಾನು ನಾನು ಕೇಳಿದ್ದು ನಾನು ಸಿನಿಮಾದವನಾಗಿದ್ದರಿಂದ ಸಿನಿಮಾ ಕೆಲಸನೇ ಮಾಡಬೇಕು, ವಿವಿಧ ಭಾರತಿ ಕೊಡಿ ನನಗೆ ಅಂತ.
ಹ್ಞೂ
ಅವರೇ ನಿಮ್ಮ ಕನ್ನಡ ಸ್ಪಷ್ಟವಾಗಿದೆ, ನೀ ಶುದ್ಧವಾಗಿದೆ, ಹಾಗಾಗಿ ನೀವು ಪ್ರೈಮರಿ ಚಾನಲ್ಗೆ ಬರಬೇಕು ಅಂತ. ಸೊ ಅಲ್ಲೊಂದಷ್ಟು ಕೆಲಸ ಮಾಡಿ ಅದು ಅದು ಆನಂದವೇ ಸರ್. ಎಸ್ಪೆಷಲಿ ಆರ್ ಪರಶಿವಮೂರ್ತಿ ಅಂತ ಏನು ಕೇಳ್ತಾ ಇದ್ವಲ್ಲ, ಅವರು ನೋಡಿರ್ತೀರಿ ನೀವು ಆಕಾಶವಾಣಿಲಿ ಕೆಲಸ ಉದ್ಘೋಷಕನಾಗಿ ಏನು ಕೆಲಸ ಮಾಡ್ತಿರ್ತೀವಿ, ಈ ಕನ್ಸೋಲ್ಗೂ ನ್ಯೂಸ್ ಓದೋರ ಕನ್ಸೋಲೇ ಬೇರೆ ಇರುತ್ತೆ, ಅಂಥದ್ರಲ್ಲಿ ಇದೀಗ ಇದು ಆಕಾಶವಾಣಿ ಬೆಂಗಳೂರು ಮೀಡಿಯಂ ವೇವ್ ತರಂಗಾಂತರ ನಾನ್ನೂರ ತೊಂಬತ್ತು ಪಾಯಿಂಟ್ ಒಂದು ಮೀಟರ್ಗಳು ಅಂದರೆ ಆರುನೂರ ಹನ್ನೆರಡು ಕಿಲೋಹರ್ಟ್ಸ್ಗಳಲ್ಲಿ ನಿಲಯದ ಸಂಜೆಯ ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ದೀರಿ.
ಬೇರೆ ಬೇರೆ. ಹ್ಞೂ.
ಈಗ ಸಮಯ ಆರು ಗಂಟೆ ಹದಿನೈದು ನಿಮಿಷ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರದೇಶ ಸಮಾಚಾರ ಆಕಾಶವಾಣಿ ಕೇಂದ್ರ ಧಾರವಾಡ ಕೇಂದ್ರದ ಸಹಪ್ರಸಾರದಲ್ಲಿ ಅಂತ ಹೇಳಿದೆ. ಬರಲಿ ಬ್ಲ್ಯಾಂಕ್ ಬರ್ತಾ ಇದೆ. ನನಗೆ ಟೆನ್ಷನ್ ಆಯಿತು, ಬರ್ತಾನೆ ಇಲ್ವಲ್ಲಪ್ಪ ಅಂತ. ಫೇಡ್ರ್ ನಂದು ಆಫ್ ಮಾಡಿದ್ದೀನಿ, ಆನ್ ಮಾ ಅದನ್ನು ಅವ್ರದ್ದು ಆನ್ ಮಾಡಿದ್ದೀನಿ. ಇಂಜಿನಿಯರ್ ಸರ್ ವಿಂಡೋನಲ್ಲಿ ಹೇಳ್ತಾ ಇದ್ದೀನಿ, ಸರ್ ಆನ್ ಮಾಡಿದ್ದೀನಿ ಅಂತ, ಬರ್ತಾ ಇಲ್ಲ. ತಕ್ಷಣ ಡೋರ್ ಓಪನ್ ಆಯಿತು. ನೋಡಿದ್ರೆ ಆರ್ ಪರಶಿವಮೂರ್ತಿಯವ್ರು ಪಕ್ಕದಲ್ಲಿ ಕೂತ್ಕೊಂಡು ಪ್ರದೇಶ ಸಮಾಚಾರ ಓದಿದ್ರು. ನನಗೆ ಮೈ ಜೊಮಾ ರೋಮಾಂಚನ ಅದು. ಯಾವಾಗಲೋ ಕೇಳಿದ್ದು, ಚಿಕ್ಕ ವಯಸ್ಸಲ್ಲಿ ಕೇಳಿದ್ದು, ಪಕ್ಕದಲ್ಲಿ ಬಂದು ಕೂತರು. ಮುಗಿದ ಮೇಲೆ ಹೇಳಿದ್ರು, ಸರ್ ನಾನು ನಿಮ್ಮನ್ನು ಹಿಂಗೆಲ್ಲ ಕೇಳ್ದವನು ನಾನು ಅಂತ. ಇಲ್ಲ, ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗೋಯ್ತು ನಮ್ಮ ರೂಮಲ್ಲಿ ಕನ್ಸೋಲಲ್ಲಿ, ಹಾಗಾಗಿ ಇಲ್ಲಿ ಬಂದ್ವಿ ಅಂತ. ಅಂದರೆ ಈ ಈ ಥರದ ಹಲವಾರು ಘಟನೆಗಳನ್ನು ದೇವರು ನನಗೆ ಕರುಣಿಸಿದ್ದಾನೆ ಅಂತ ಅಂದ್ಕೋತೀನಿ ಸರ್ ನಾನು. ನನಗೆ ಎಲ್ಲೇ ಹೋದರೂ ಅದು ಆನಂದ ಅಂತ ಖಂಡಿತ ಸಿಕ್ಕಿದೆ ಸರ್.